ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆಯನ್ನ ಖಂಡಿಸಿ ಇವತ್ತು ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ವಿದ್ಯಾರಣ್ಯಪುರದಲ್ಲಿ ಆದಂತಹ ಘಟನೆ ಇದು. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯ ಮುಂದೆ ಇವತ್ತು ಪ್ರತಿಭಟನೆಯನ್ನ ಮಾಡಲಿಕ್ಕೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಘಟನೆಯಲ್ಲಿ ಭಾಗಿಯಾಗಿದ್ದಂತ ಎಲ್ಲಾ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರು ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಜಮಾಯಿಸ್ತಾ ಇದ್ದಾರೆ. ಜೈ ಶ್ರೀರಾಮ್ ಘೋಷಣೆಗಳನ್ನ ಕೂಗ್ತಾ ಆ, ಕೂಗ್ತಾ ಇದ್ದಂತ ಯುವಕರ ಮೇಲೆ ಆದಂತ ಒಂದು ಹಲ್ಲೆ ಇದು. ಹಲ್ಲೆಯನ್ನ ಖಂಡಿಸಿ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಮರ್ಯಾದೆ ಪುರುಷ ಶ್ರೀರಾಮನ ಹಬ್ಬವನ್ನು ನಾವು ನಿನ್ನೆ ಎಲ್ಲ ಆಚರಣೆ ಮಾಡಿದ್ದೀವಿ ಇಡೀ ದೇಶದಲ್ಲಿ. ಬಹುಶಃ ನಮಗೆ ಗೊತ್ತು, ಸಾವಿರದ ಆರುನೂರ ಐವತ್ತೆಂಟರಿಂದ ಹೋರಾಟ ಮಾಡಿ ಇವತ್ತು ರಾಮ ಮಂದಿರ ನಮ್ಮ ಭಾರತ ದೇಶದಲ್ಲಿ ನಿರ್ಮಾಣ ಆಗಿದೆ. ನಾವು ಮೋದಿಯವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಮೊದಲನೇದಾಗಿ ನಮ್ಮ ಹಿಂದೂಗಳಿಗೆ ಪವಿತ್ರವಾದ ದೇವರು ಯಾವುದು ಅಂತಂದ್ರೆ ಶ್ರೀರಾಮನು. ಆ ಶ್ರೀರಾಮನ ಹಬ್ಬದ ದಿನ ದಿವಸ ಕಿಡಿಗೇಡಿಗಳು, ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತು, ಈ ಕಾಂಗ್ರೆಸ್ ಸರ್ಕಾರ ಬಂದಂತ ಸಮಯದಲ್ಲೆಲ್ಲ ಈ ರೀತಿ ಏನು ಚಟುವಟಿಕೆಗಳು, ಹಿಂದೂ ವಿರೋಧಿ ಚಟುವಟಿಕೆಗಳು ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದ್ದಾವೆ. ಯಾಕೆಂದ್ರೆ ಇದು ಕುಮ್ಮಕ್ ಯಾರೋ ಸಿದ್ದರಾಮಯ್ಯ, ಇದು ಕುಮ್ಮಕ್ ಯಾರೋ ಡಿ ಕೆ ಡಿ ಕೆ ಅವರು. ಈ ಇವರ ಈ ಇಬ್ಬರ ಒಂದು ಇದರಿಂದ ಇವತ್ತು ಇಡೀ ಕರ್ನಾಟಕದಲ್ಲಿ ಶಾಂತಿ ಕದಲಿಡುವ ಅಂತ ಒಂದು ಅವಕಾಶ ಇವತ್ತು ಶುರುವಾಗಿದೆ. ಬಹುಶಃ ನಮಗೆ ಗೊತ್ತು, ಇಲ್ಲೇ ಇದೇ ಜಾಗದಲ್ಲಿ ಪಣಿಯಂದ್ರ ಅಂತ ಹೇಳಿ ಒಬ್ಬ ನಿಷ್ಠಾವಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನ ಬೆಳಗ್ಗೆ ಶಾಖೆಗೆ ಹೋಗ್ಬೇಕಾದ್ರೆ ಹೊಡೆದ್ರು ಮಚ್ಚಿನಿಂದ. ಮೂವತ್ತ ಎಂಟು ಸ್ಟಿಚ್ಗಳು ಬಿದ್ದು ಅವ್ರಿಗೆ. ಇವತ್ತಿನವರೆಗೂ ಅದು ತನಿಖೆ ಆಗಲಿಲ್ಲ. ಪುನೀತ್ ಅಂತ ಒಬ್ಬ ಇನ್ಸ್ಪೆಕ್ಟರ್ ಇಲ್ಲಿದ್ರು, ಸರ್ಕಲ್ ಇನ್ಸ್ಪೆಕ್ಟರ್, ಇವತ್ತವರೆಗೂ ತನಿಖೆ ಆಗಲಿಲ್ಲ. ಅದಕ್ಕೆ ಮುಂಚೆ ನರಸಿಂಹಯ್ಯ ಅಂತೇಳಿ, ಲಕ್ಷ್ಮೀ ನರಸಿಂಹಯ್ಯ ಅಂತೇಳಿ ದೊಡ್ಡ ಬೊಮ್ಮಸಂದ್ರದ ಒಬ್ಬ ಸ್ವಯಂ ಸೇವಕ ಬೆಳಗ್ಗೆ ಎದ್ದು ಶಾಖೆಗೆ ಹೋಗ್ಬೇಕಾದ್ರೆ ತಲೆಗೆ ತಲೆಗೆ ಮಂಕಿ ಕ್ಯಾಪ್ ಹಾಕೊಂಡು ಪಾಪ ಹೊಡೆದು ಇವತ್ತು ಅವರು ಮನೆಯಲ್ಲಿ ನಡೆಯಕ್ಕಾಗ್ದಿರ ಬಿದ್ದಿದ್ದಾರೆ. ಇವತ್ತಿಗೂ ತನಿಖೆ ಆಗ್ಲಿಲ್ಲ. ಶುರುವಾಗಿದೆ. ನಾವೇನು ಹಿಂದೂಗಳು ನಾಮರ್ದರಲ್ಲ, ನಾವು ಕೈ ಕಟ್ಟಿ ಏನು ಕೂರಲ್ಲ, ನಾವು ಎಲ್ಲದಕ್ಕೂ ಸಿದ್ಧವಾಗ್ತೀವಿ. ಸಿದ್ದರಾಮಯ್ಯನವರೇ, ಕೃಷ್ಣ ಬೈರೇಗೌಡ್ರೆ, ನಿಮ್ಗೆ ಎಚ್ಚರಿಕೆ ಗಂಟೆ ಇದು, ದಯವಿಟ್ಟು ಹೇಳ್ತೀನಿ. ಯಾಕೆಂದ್ರೆ ನಾವು ಇಲ್ಲಿ ಶಾಂತಿ ಕದಲ್ಬಾರ್ದು ಅಂತ ಹೇಳಿ ನಾವು ಎಲ್ಲರನ್ನೂ ಪ್ರೀತಿಯಿಂದ ಕರ್ಕೊಂಡು ಪ್ರತಿ ಸರಿ ಇಲ್ಲಿ ವಿನಾಯಕೋತ್ಸವ ಆದ್ರೂ ನಾವು ಅವ್ರ ಜೊತೆಯಲ್ಲಿ ಒಟ್ಟಿಗೆ ಸೇರಿ ನಾವು ಮಾಡುವಂಥ ಕೆಲಸವನ್ನ ಮಾಡ್ತೀವಿ. ಇಂಥ ಒಂದು ನೀಚ ಕೆಲಸವನ್ನ ಮಾಡಿದ್ದಾರೆ. ನನ್ನ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಿನ್ನೆ ಬಂದು ಕಂಪ್ಲೇಂಟ್ ರಾತ್ರಿ ನಾವೇ ಮೊದಲು ಬಂದು ಕಂಪ್ಲೇಂಟ್ ಕೊಟ್ಟು ಅಲ್ಲಿ ಏನು ಇಲ್ಲಿನ ಸರ್ಕಲ್ ಇನ್ಸ್ಪೆಕ್ಟ್ರು ಫೆರೋಜ್ ಅಹಮದ್ ಅವ್ರು ಹೇಳಿದ್ರು, ನನಗೆ ಬೆಳಗ್ಗೆ ಹತ್ತರ ತನಕ ನನಗೆ ಸಮಯ ಕೊಡಿ, ಯಾರು ಮಾಡಿದಾರೋ ಅವ್ರನ್ನ ನಾನು ಬಿಡೋದಿಲ್ಲ, ನಾನು ಕರ್ಕೊಂಬಂದು ಅವ್ರನ್ನ ಜೈಲ್ಗಟ್ತೀನಿ. ಬೇರೆ ಜೈಲ್ಗಟ್ಟಿದ್ರೆ ಸಮಯ ಏನಾಗಲ್ಲ, ಬೇಲ್ ತಗೊಂಡು ಮತ್ತೆ ಈಚೆಗೆ ಬರ್ತಾರೆ. ಈ ನೀಚ್ ಕೆಲಸ ನಿರಂತರವಾಗಿ ಇಲ್ಲಿ ಈ ಭಾಗದಲ್ಲಿ ಗಾಂಜಾ ಬಹುಶಃ ಯಾಕೆ ಕೆಲಸಗಳು ಮಾಡ್ತಾರೆ ಅಂದ್ರೆ ಗಾಂಜಾ ಪ್ರವೃತ್ತಿ ಜಾಸ್ತಿ ಆಗಿದೆ. ಯಾ ನೀವು ಬನ್ನಿ, ಇಲ್ಲಿರೋ ಸರ್ಕಾರಿ ಶಾಲೆ, ಪಾಪ ಅಲ್ಲಿ ಅಕ್ಕಪಕ್ಕದ ಮನೆಗಳವ್ರನ್ನ ಕೇಳಿ ನೀವು, ಆ ಮನೆಗಳವ್ರು ಹೇಳ್ತಾರೆ ನಾವು ಇಲ್ಲಿ ಬದುಕಕ್ಕಾಗಲ್ಲ, ನಾವು ಕಂಪ್ಲೇಂಟ್ ಕೊಟ್ರೆ ನಮ್ಮ ಮನೆ ಮುಂದೆ ನಿಲ್ಸಿರೋ ಕಾರ್ಗಳ ಮೇಲೆ ಕಲ್ಲಾಕ್ತಾರೆ ಕಲ್ಲಾಕ್ತಾರೆ ಕಲ್ಲಾಕ್ತಾರೆ. ನಾವ್ ಏನ್ ಮಾಡೋಣ ಸ್ವಾಮಿ, ನಮ್ಮ ಲೈಟ್ಗಳು ಹೊಡಿತಾರೆ, ಕೇಳೋರಿಲ್ಲ. ಎಷ್ಟು ಸರಿ ನಾವು ಕಂಪ್ಲೇಂಟ್ ಕೊಡೋಣ, ನಮ್ಗೆ ಇಲ್ಲಿ ಯಾಕನ ನಾವು ಮನೆ ಕಟ್ಕೊಂಡಿದ್ದೀವಿ ಅನ್ನೋ ಪರಿಸ್ಥಿತಿಗೆ ಇವತ್ತು ಇಲ್ಲಿ ಬಂದವ್ರೆ ಅಂದ್ರೆ ಹಿಂದೂಗಳಿಗೆ ಯಾವ ಸ್ಥಿತಿ ಇದೆ ನಾವು ಯೋಚನೆ ಮಾಡ್ಬೇಕಲ್ಲ. ಎಂ ಎಸ್ ಪಾಳ್ಯದಲ್ಲಿ ಬಹುಶಃ ನಿರಂತರವಾಗಿ ನಡೀತಾನೆ ಇದ್ದಾವೆ ಈ ತರ ದೌರ್ಜನ್ಯಗಳು. ನಾವು ಇವತ್ತು ನಿನ್ನೆ ಅಲ್ಲ, ಬಹಳಷ್ಟು ದಿನಗಳ ಹಿಂದೆ ಒಂದು ಇನ್ಸಿಡೆನ್ಸ್ ನಡೀತು, ಅನೇಕರು ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ಒಂದು ಹಿಂದೂ ಹೆಣ್ಮಗು ಮೇಲೆ ಅವರು ಅವರು ಚಾಲೆಂಜ್ ಕಟ್ಕೊಂಡು ಮುತ್ತಿಡೋ ಅಂತ ಕೆಲಸವನ್ನ ಮಾಡಿದ್ರು. ನಾವು ಪ್ರತಿಭಟನೆ ಮಾಡಿದ್ರಿ. ರಹಮಾನ್ ಖಾನ್ ಇದ್ರು ಅವತ್ತು, ಸರ್ಕಲ್ ಇನ್ಸ್ಪೆಕ್ಟ್ರು ರಹಮಾನ್ ಖಾನ್ ಇದ್ರು ಗಂಗಮ್ಮಗುಡಿ ಸ್ಟೇಷನ್ ಅಲ್ಲಿ. ಅವರು ಅವ್ರನ್ನ ಮಾಡಿದಂಥವ್ರನ್ನ ಕರ್ಕೊಂಬಂದು ಮೆರವಣಿಗೆ ಮಾಡ್ದ. ಅದು ನಾನು ಒಪ್ಕೊಳ್ತೀನಿ, ನಾನು ಯಾರೇ ಆಗಿರ್ಲಿ, ಇದು ಆಗ್ಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಮತ್ತೆ ಇನ್ನೊಮ್ಮೆ ಹಿಂದೂಗಳ ಹಿಂದೂಗಳ ವಿರೋಧ ಅವರು ಕಟ್ಕೋಬಾರ್ದು, ಹಿಂದೂಗಳ ವಿರೋಧವಾಗಿ ಮಾತಾಡಬಾರ್ದು. ಬಹುಸಂಖ್ಯಾತರು ನಾವು ಸ್ವಾಮಿ, ನಾವು ಬಹುಸಂಖ್ಯಾತರಾದ್ರೂ ನಾವು ಎಲ್ಲರನ್ನೂ ಹೊಂದಾಣಿಕೆಯಾಗಿ ಹೋಗ್ಬೇಕು ಅನ್ನೋ ಕಲ್ಪನೆ ಇಟ್ಕೊಂಡು ನಾವು ಇಲ್ಲಿ ಜೀವನ ಸಾಗಿಸ್ತಾ ಇದ್ದೀವಿ. ಆದ್ರೆ ಇದು ನಿರಂತರವಾಗಿ ನಡೀತಾ ಇದೆ, ನಿರಂತರವಾಗಿ. ಯಾಕೆಂದ್ರೆ ನಮ್ಗೆ ಇಲ್ಲಿ ನ್ಯಾಯ ಸಿಗ್ತದೋ ಇಲ್ಲ ನಮ್ಗೆ ಗೊತ್ತಿಲ್ಲ. ಪಣಿಯಂದ್ರನ್ಗೆ ಇದೇ ಆಯ್ತು, ಲಕ್ಷ್ಮೀ ನರಸಿಂಹ ಅವ್ರಿಗೆ ಇದೇ ಆಯ್ತು, ಆ ಹೆಣ್ಣು ಮಗುಗೆ ಇದೇ ಆಯ್ತು. ಪಾಪ ಆ ಹೆಣ್ಮಗು ತಂದೆ ತಾಯಿ ನಾನು ಕಾಲು ಹಿಡ್ಕೊಂಡ್ಬಿಟ್ರು, ಬೇಡ ಸಾರ್ ಕಂಪ್ಲೇಂಟ್ ಕೊಡೋದು ಬೇಡ, ನಮ್ಮ ಮಗು ಮದುವೆ ಆಗ್ಬೇಕು ಅಂತ. ಈ ಸ್ಥಿತಿ ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ, ಹಿಂದೂ ರಾಷ್ಟ್ರ ಅಂತ ಇರೋ ನಮ್ಮ ಭಾರತದಲ್ಲಿ, ಅದರಲ್ಲೂ ನಮ್ಮ ಈ ಭಾಗದಲ್ಲಿ ವಿದ್ಯಾರಣ್ಯಪುರದಲ್ಲಿ ನಡೀತದಂದ್ರೆ ನಾವು ಎಷ್ಟು ಯೋಚನೆ ಮಾಡ್ಬೇಕಲ್ಲ, ನಾವು ಹೆಂಗ್ ಬದುಕ್ಬೇಕಿಲ್ಲಿ ಇವತ್ತು. ಆದ್ರಿಂದನೇ ನಾವು ಈ ಪ್ರತಿಭಟನೆ ಇಟ್ಕೊಂಡಿರೋದು.